ಫ್ರೆಂಡ್ಸ್, ಇವ ನೋಡ್ರಿ ಬಾಳ್ಯಾ ಅಂತ. ಮೊದಲು ಬಾಳ್ಯಾ ಇದ್ದ, ಆದ್ರ ಈಗ ಹುಚ್ಚ ಬಾಳ್ಯಾ ಆಗ್ಯಾನ. ಇವ್ ಏನೇನು ಕರಾಮತ್ ಮಾಡ್ತಾನಂತ ನೋಡೋಣ ಬರ್ರಿ.
ಏ ಏ, ನಡಿ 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 ನಡಿ.
ಏ ಹುಚ್ಚ ಬಾಯ, ಯಾವ ಜಾತ್ರೆ ಬಂತ್ಲೆ?
ಮಡ್ಡಿ ಬಸವಣ್ಣ ಜಾತ್ರೆ ಬಂತು.
ಆ ಜೋರ ಜಾತ್ರೆ ಜೋರ.
ಜೋರ್ ಜೋರ.
ಬರ್ಲಿ ನಾನು, ನಾನು ಬರ್ಲಿ.
ಬಾಲ ಹೋಗುಂ ಬಾ ಬಾ ಬಾಲ ಹೋಗುಂ ಬಾ ಬಾ ಹೋಗುಂ ಬಾ.
ಏ ಬ್ಯಾಡ ಬ್ಯಾಡ ಬ್ಯಾಡ, ಹೋಗ ಹೋಗ ಹೋಗ.
ಬೇಡ ಬಾಲ ಹೋಗುಣ, ಟಿಕೆಟ್ ತೆಗೆದು ಹೋಗುಂ ಬಾ.
ಬೇಡ ಬೇಡ, ಏ ಟಿಕೆಟ್ ಬ್ಯಾಡ ಬ್ಯಾಡ, ಏ ಬ್ಯಾಡ ಬೇಡ, ನೀ ಹೋಗ, ಮುಂದೆ ಬರ್ತೇನ.
ಟಿಕೆಟ್ ಟಿಕೆಟ್ ಮಡ್ಡಿ ಬಸವಣ್ಣ ಜಾತ್ರೆ ಹೋಗುಂ ಬಾ ಬಾ ಬಾ. ಬರ್ತೀಯ?
ಹಾ ಬರ್ತೇನೆ, ಹಾ ಬರ್ತೇನೆ ಬರ್ತೇನೆ.
ಬರ್ಬೇಕು ಬರ್ಬೇಕಾ?
ಹಾ.
I I ಮದ್ವಿ ಮದ್ವಿ ಮದ್ವಿ.
ಏ ಯಾಕೋ ಹುಚ್ಚಬೇಡ? ಹಾ ಏ ತಡಿಯಲ್ಲೇನ? ಹಾ ಹಾ ಯಾಕ?
ಮಾಮ ಮದ್ವಿ ಐತಿ,
ಹಾ ಮದ್ವೆ ಐತಿ, ಮಧ್ಯಾಹ್ನ ಊಟಕ್ಕೆ ಬಾ. ಹ್ಞೂ ಹಾಂ ಹಾಂ ಹ್ಞೂ ಹಾಂ ಏ ಚಲೋ ಚಲೋ ಐತಿ, ಅದೇನು ವಿಚಾರ ಮಾಡಕ್ಕೆ ಹೋಗ್ಬೇಡ.
ಮಧ್ಯಾಹ್ನ ಊಟಕ್ಕೆ ಬರ್ತಿ? ಹಾ ಬರ್ತೇನೆ ಬರ್ತೇನೆ ಮಾಮ. ಚಲೋ ಚಲೋ ಅಡ್ಗಿ ಅಡ್ಗಿ ಬರ್ತೇನೆ ಬರ್ತೇನೆ.
ಹ್ಞೂ ಐತಿ ಬರ್ರಿ.
ಎಲ್ಲ ಬೇಕಾ? ಮಧ್ಯಾಹ್ನ ಬರ್ತೀನಿ.
ಹಾಂ ಹಾಂ ಬರ್ರಿ. ಆಯ್ತು.
ಮಾಮ ಮದ್ವಿ ಮದ್ವಿ ಎಲ್ಲೈತಿ?
ಮಲ್ಲಿಕಾರ್ಜುನ್ ಗುಡಿ.
ಮಲ್ಲಿಕಾರ್ಜುನ ಗುಡಿ.
ಹಾಂ ಹಾಂ ಆ ಚೀಲ ಕೊಟ್ಟೋಗಲ್ಲ, ಏನೈತಿ ಅದ್ರೊಳಗೆ?
ಬರ್ತೇನಾ? ಬರ್ತೇನೆ. ಭಾರಿ ಚೀಲ ಅಂತ ಓ
ಏ ತಾರೋ ನೋಡು ಏನೈತಿ. ಏ
ಬಡಿದೇವ. ಓ ಓ ಚೀಲ ಅಂತ ಓ ಚೀಲ ಚೀಲ.
ಏ ಅದ್ ನಾ ಮಾಡಿನ ಏ ನಾ ಏ ನಾ ಮಾಡೇನ್ರಿ ಹೊಡಿತೇನೆ. ಹಾ ಏ ಹುಚ್ಚ ಮಾಡ, ಎದಕ್ಕ ಹುಚ್ಚ ಮಾಡ.
ಏ ನಂದ ನಂದ
ಏ ಹೋಗು.
ಹೆಂಗ ಹೊಡಿತೀರಿ ಮಕ್ಕಳ್ರ? ಹೆಂಗ ಹೊಡಿತೀರಿ? ಹೊಡ್ಯಾತಾರ ನೋಡವ್ರ, ನಂಗೆ ಹೊಡ್ಯಾತಾರ ನೋಡವ್ರ. ನೋಡ ಹೊಡ್ಯಾತಾರ, ಹೊಡಿ ಹೊಡಿ ಅವ್ರಿಗೆ.
ಏ ಮಾಮ, ನಾಯಿ ನಾಯಿ.
ಔಟ್ ಔಟ್.
ಹಾ ಬಾ.
ಇನ್ನೂ ಕೊಡ್ಲ ಆಡ್ತೀನಿ, ಇನ್ನೂ ಕೊಡ್ಲ.
ಬ್ಯಾಡ ಬ್ಯಾಡಣ್ಣ, ಬ್ಯಾಡ ಬ್ಯಾಡ ಬ್ಯಾಡಣ್ಣ, ಬ್ಯಾಡ ನಮ್ಮ ಆಡುದಿಲ್ಲ, ಬ್ಯಾಡ ಬ್ಯಾಡ ಬ್ಯಾಡ.
ಒಂದ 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 ಆಡ್ತೇನೆ, ಒಂದೇ ಸಲ ಆಡ್ತೇನೆ ಕೊಡ್ಲ, ಒಂದೇ ಸಲ ಆಡ್ತೇನೆ. ಬೇಡ. ಏ ಅಲ್ಲಿ ಮದುವೆ ಊಟಕ್ಕೆ ಊಟ.
ಹಲೋ ಡಾರ್ಲಿಂಗ್, ಎಲ್ಲದಿಲ್ಲಿ ಎಷ್ಟೊತ್ತು ಮಾಡಕತ್ತಿಲ್ಲಿ ಬರಾಕ? ಇವತ್ತು ಹ್ಯಾಪಿ ನೀರೈತಿ. ನೀನ್ ನಾವು ನಿನ್ನ ಗೋವಾ ಕರ್ಕೊಂಡು ಹೋಗ್ಬೇಕಂತಲೇ ನಾ ಇಲ್ಲಿ ಚಂಬರ್ ಕಡೆ ನಿಂತು ಕಾಯಾಕತ್ತೀನಿ, ನೀ ನೋಡ್ರಿ ಇನ್ನೂ ಮತ್ತ ಬರವಾಲಿ. ಹೌದು ಡಾರ್ಲಿಂಗ, ಮನ್ಯಾಗ ಅಪ್ಪ ಬಿಡುವನ? ಅಯ್ಯೋ ನಾವ್ನ ಏನ್ರಿ ಹೇಳಿ ಸುಳ್ಳು ಹೇಳ್ಕ್ಯಾಸ್ ಬಾಲ. ಅಲ್ಲ, ನೀ ಬರೀ ಹುಡುಗರಿಗೆ ಕಾಯ್ಸೋದ ಆತ್ ನಿಮ್ಮ ಹುಡುಗ್ಯಾರ್ದ. ನಿಮ್ಮ ಹುಡುಗ್ಯಾರ ಹಣೆ ಬರನ ಇಷ್ಟ ನಿಂದ. ಹ್ಮ್ ಏ ಏ ಹುಚ್ಚ ಬಾಲ ಏನೋ ಹೊಡಿ ಹೊಡಿ ಹೋಗಿರು ಹೋಗ್ ಮಗನ.
ಆ ನನ್ನ ಹೊಡಿತಿ ಮಗನ, ನನ್ನ ಹೊಡಿತಿ.
ಏ ಹುಚ್ಚು ಮುಸಿ ಅಲೆ ಹುಚ್ಚು ಬಾಳ್ಯಾ ಗಪ್ಪಿರ್ಲೇ ಬಿಡ್ಬಿಡಿ ಹುಚ್ಚು ಬಾಳ್ಯಾ ಬಿಡಿ.
ಮುಟ್ಟಿನ್ಲ ಮುಟ್ಟಿನ್ಲ ನೋಡ.
ಅಯ್ಯೋ ಹುಚ್ಚ ಬಾಳ್ಯಾ, ನೀನ್ ಅವನ ಬಾಯಾಗ ಜೀವನ ತಂದಿದಲ್ಲಿ.
ನಂಗೂ
ಹುಚ್ಚು ಬಾಳೆ.
ಹಾಲರ್ ಕರ್ಕೊಂಡ್ ಬನ್ನಿಪ್ಪ. ನನ್ನ ಸೆಕೆಂಡ್ ಸೆಟಪ್ ಫೋನ್ ಮಾಡೇ ಮಾಡತ್ತಾಳ. ಈ ಹಾಲು ಮನಿಗೆ ಹೆಂಗ್ ಕೊಟ್ಟು ಕಳಿಸ್ಲಿ, ಏನ್ ಮಾಡ್ಲಿ? ಹಾ, ಇವನ್ ಕೈಯಾಗ ಕೊಟ್ರೆ ಬರ್ಬರ್ ಮನಿಗೆ ಹೋಗಿ ಕೊಡ್ತಾನ. ಏ ಹುಚ್ಚ ಬಾಳೆ, ಏ ಬಾ ಲೇ ಬಾ, ನಿನ್ ಕಡೆ ಕೆಲ್ಸ ಐತ್ ಬಾ ಇಲ್ಲಿ. ಒಂದ್ ಕೆಲ್ಸ ಮಾಡ, ತಗೊಂಡೋಗಿ ನಮ್ಮ ಮನಿಗ್ ಕೊಡ. ಹಾ, ವಾಗಾದ್ಲೆ ಹೋಗಿ ಕೊಡ. ಹಾ, ಹಾಲ್ಗಿಲ್ ಎಲ್ಲ ಚೆಲ್ಲಕ್ ಹೋಗ್ಬೇಡ. ನಿನ್ಗ ತಿನ್ನಾಬೇಕ್ರೆ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಇದ ಬಣ್ ತಗೋ, ಹಾ ತಿನ್ಕೋತ ಹೋಗ್. ಹಾ, ಹುಷಾರಾಗ್ ಕೊಡ, ಇಲ್ಲ ಮತ್ ಬಡ್ದ ಬಡ್ತಾನ ಬಾಡ್ಕೊಂಡ್ ನಿನ್ನ ಮನಿಗೆ. ಏ ಕಮ್ಲಿ, my darling, my second wife, ನಿಮ್ ಮನಿಗೆ ಬರತ್ತೇನ್ ತಡಿ. ಹ್ಮ್.
ಏ ಹುತ್ತ, ನೀ ಇಲ್ಯಾಕ? ಹಾಲ? ಹಾ, ನಮ್ಮ ಅಣ್ಣ ಕೊಟ್ಟು ಕಳ್ಸ ಕಳ್ಸಿರ್ಬೇಕು ನಿನಗ. ಆಮೇಲೆ ಹಾಲು ತೊಂಬ. ಹಾ ಹಲೋ, ಹಾ ದೋಸ್ತ. ಅಲ್ಲ ಹುಚ್ಚು ನನ್ನ ಮಗನ, ಹಾಲಿನ ಚರ್ಗಿ ಕೊಡಂದ್ರ ಪೂರಾ ಹಾಲ್ ಚೆಲ್ ಬಿಟ್ಟಲ್ಲಿ ನಾಲ್ಕು ನನ್ನ ಮಗನ. ನಿಮ್ಮ ಅಜ್ಜನ್ ತಗೊಂಡು.
Take it Pushpavati. ಟ್ಯಾವ್ ಟ್ಯಾವ್
ಏ ಏ ಮ ಬಡ್ಸಿಗಂಡ ಏನು ಮಾಡಕತ್ತೀನಿ? ಅದೇ ಹೆಂಗಸೂರು ಹಚ್ಕೋದದ, ನೀ ಹಚ್ಕೋತೀಯ?
ನೋಡಪ್ಪ ಬಾಯಿ, ನಾವ ಆಕ್ಟರ್ಗಳ, ನಾವ್ ಏನ್ ಮಾಡ್ರಿ ಚಂದ ಅನ್ನರು.
ಹಾಂ, ಅದು ಕರೆ ಮಾಡ ನೀ ಹೇಳೋದನ್ನ. ಹಚ್ಕೋ ಹಚ್ಕೋ, ಎಲ್ಲೆಲ್ಲಿ ಹಚ್ಕೋತೀನಿ ನೋಡು.
ಏ ನಾ ಹಚ್ಚಾಕ ನಿಂತೇವ ಅಂತ ಅಂದ್ಮೇಲೆ ಬಣ್ಣ ಹಚ್ಕೋತೇವ್ರಿ.
ಹ್ಞೂ
ನಾವು ನಾಟಕರ ಮಂದಿ ಒಪ್ಪ.
ಹೌದು, ನಾನು ನಾಟಕ ಮಾಡ್ತಾ ಇಲ್ಲ ಮತ್ತೆ.
ಏನೋ ಇವನ ನೀ ಯಾಕೆ ಮನೆ ನಾಟಕ ಮಾಡ್ತಿದ್ವಪ್ಪ?
ಹಾಂ, ದಿನ ಮಾಡ್ತೇನೆ, ರಾತ್ರಿ ನೈಟಿ ಕೂಡ ಐತಿ, ಮನೆ ಹೆಂಡತಿ ಬಂದ್ರೆ ನಾಟಕ ಮಾಡ್ತೇನು.
ಹಾ
ಹಾಂ, ಹಂಗಟ್ ಹಚ್ತೇನ ಮತ್ತೆ, ಹಚ್ಚಿಲ್ಲ ಹಂಗಟ
ನೋಡಿ ಈಗ ಹೆಂಗ್ ಬಂದ್ ದಾರಿಗೆ
ಹಚ್ಚು ಮಾರೇ ಸ್ವಲ್ಪ. ಏಯ್ ಅಲ್ಲಿ ನೋಡಲ್ಲ, ಹುಚ್ಚ ಬಾ, ಏನು ಮಾಡಕತ್ತಾನ ನೋಡ ಅಂತ.
ಋತವಳ. ಏ ಬಾಳುವ ಬಾರೋ ನನ್ ರಾಜ, ಬಾರೋ ಬಾಳು ಬಾರೋ, ಬಾ ಬಾ ರಾಜ ಬಾ.
ಬಾರೋ ನೀನ, ನಿನ್ನ ಹಾದಿ ನೋಡಕತ್ತೈತಿ ನೋಡ.
ಹೌದು, ಎಲ್ಲಿ?
ಅಲ್ಲಿ ಒಂದ್ ಮದ್ವೆ ಆಗೈತೆ, ಮಸ್ತ್ ನಡ್ದೈತೆ.
ಹಾ
ಬಾಲುಷ ಮಾಡ್ಯಾರ, ಬೂದಿ ಕೊಟ್ಟು ಹೋಗಿ ಕುರ್ಮಾ ಪುರಿ ಏನು ಏನ್ ರುಚಿ ಆಗೈತೆ ಅಂದೆ.
ಹಾ
ಈಗ ಎಲ್ಲಾರು ಉಂಡ್ ಬರಾಕತ್ತಾರ ನೋಡ.
ಹೌದು, ಗೊತ್ತಿಲ್ಲ, ಈಗ ಗೊತ್ತಾತು.
ನಿನಗ್ ಗೊತ್ತಿಲ್ಲ ಅಂದ್ರೆ ಹೆಂಗು?
ಎಲ್ಲಿ ಮದ್ವಿ?
ಇಲ್ಲೇ ಹೋಗ ಮುಂದೆ ಹಿಂಗ ಸೀದಾ ಹೋಗ, ಬಲಕ ದೊಡ್ಡ ಪಂಡಾಲನ ಹಾಕ್ಯಾರ, ಭಾರಿ ಐತೆ, ಹೋಗಿ ಬಾ.
ಹಾ ಹೊಡಿತೆ, ನೀನು ಬಾ, ನೀನು ಬಾ ಅಲ್ಲ.
ಏ ಇಲ್ಲ, ಈಗ ಉಂಡ್ ಬದಾನ.
ಹೌದು, ಉಂಡ್ ಬಂದಿ.
ಹಾ ಹಾ, ಹೋಗೋಗ
ಓಕೆ ಓಕೆ.
ಏ ಗರ್ದಿ ಬಾಳ ಐತಿ ಬಾಳ, ದೌಡ್ ಹೋಗ.
ಹೌದು,
ಓಡ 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 ಓಡ.
ಬಾಳಿನ ಕೊಡತ್ತಾರ ಊಟ ಆದ್ಮೇಲೆ.
ಓಕೆ, ಊಟ ಬರ್ತೇನೆ.
ಹಾ
ರೊಕ್ಕ ಕೊಡ್ತಾರಲ್ಲ?
ಹಾ, ರೊಕ್ಕ ಫುಲ್ ಐತೆ ನಡಿ, ಎಲ್ಲ ವ್ಯವಸ್ಥೆ ಐತಿ ನಡಿ, ಹೋಗ.
ಕೂಲ್ ಐತಿ, ಬರ್ತೇನೆ ಬರ್ತೇನೆ.
ಏ ಬುಕ್ಕ ಬುಕ್ಕ ಬುಕ್ಕ.
ಏ ಹೋಗ ಹೋಗ ಓಡ. ಹಾ ಮಾಂತೇಶ್ವರ್ರಿ, ಇದ ನೋಡ್ರಿ ನಮ್ಮ ಮನಿ ಬ್ಲೂ ಪ್ರಿಂಟ್ ರೀ.
ಹ್ಮ್ ಹೇಳ್ರಿ. ಹಾ
ಹಾ ಇದನ್ ತಗಸಾಕ್ರಿ ಹತ್ತು ಸಾವಿರ ರೂಪಾಯಿ ತಗೊಂಡಾರ್ರಿ.
ಹೌದು.
ಹಾ ಏ ಚಲೋ ಐತ್ಲಾರ ಗುರಿ ಬ್ಲೂ ಪ್ರಿಂಟ್.
ಏ ಏ ಒಟ್ಟು ಅಡ್ಡಿ ಇಲ್ಲ, ಚಲೋ ಐತೆ, ಮಸ್ತ್ ಐತೆ, ಏನು ಅಡ್ಡಿ ಇಲ್ಲ.
ನಂದು ಫೋನ್, ನಂದು ಫೋನ್, ಫೋನ ಫೋನ್ ಇಲ್ಲ, ಕೊಡಂಗಿಲ್ಲ.
ಏ ಏ ಹುಚ್ಚ ಬಾಳ್ಯಾ ಫೋನ್ ತರಲಿಲ್ಲ. ಏನ್ರಿ ಎಲ್ಲಿಂದ
ನೋಡ
ನನ್ನ ಫೋನ್,
ಏ ಹೋಗ್ಬಿಡ್ರಿ, ಹಿಂಗ ಹುಚ್ಚ ಮಾಡ್ಕೊಂಡ್ ಬರ್ತಾನ. ನಡಿ ಹುಚ್ಚ.
ನನ್ನ ಲವರ್ ಫೋನ್, ನಂದು ಫೋನ್ ಅದ, ನನ್ನ
ಮತ್ ಫೋನ್ ಫೋನ್ ಇಸ್ಕೊ ಬರ್ತಿ, ಫೋನ್ ಫೋನ್ ಇಸ್ಕೊ ಬರ್ತಿ, ಫೋನ್ ಫೋನ್ ನಡಿ ನಡಿ ಫೋನ್. ಏ ನಡಿ ನಡಿ. ಏ ಸ್ವಾಮಿಗಳ ಮುಟ್ಬೇಡ್ರಿ ಸ್ವಾಮಿಗಳ, ನಾ ಹುಚ್ಚದನ್ರಿ ಅವ. ಸಮ್ ಬಿಡ್ರಿ, ಹುಚ್ಚ ಹುಚ್ಚದ
ಅವ್ನ ಯಾಕೆ ಹಿಡಿತೀರಿಪ್ಪ ಅವನ?
ಬಿಡ್ರಿ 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 ಬಿಡ್ರಿ. ಯಾಕ್ರಿ ಸ್ವಾಮಿಗಳ?
ಸಾಕಾಗಿ ಹೋಯ್ತ್ರಿ ಅವನು. ಓಣ್ಯಾಗ ಒಬ್ರದ್ದು ಏನ ನೆಮ್ಮದಿ ಇಲ್ಲ. ಆ ನಮ್ಮನ್ ಕಡೆ ನೋಡ್ರಿ ಫೋನ್ ಅವಂದ ಅಲ್ರಿ, ನಮ್ದು ಕರೆ ಕರ್ಕೋಕದ ಫೋನ್ ತಗೊಂಡ್ ಏನ್ ಮಾಡವ ನೋಡ್ರಿ ಅವ.
ನೋಡ್ರಿ ಸ್ವಾಮಿ.
ನಂದು ಫೋನ್ ಐತಿ ಅದ ಫೋನ್ ನಂದು ಕೊಡ್ರಿ ಅದ.
ಏ ಹುಚ್ಚ, ನಿನ್ ಕಡೆ ಎಲ್ಲಿಂದ ಫೋನ?
ಏ ಏನ್ ಮಾಡ್ತೀಯ ಅದು? ಹಾ?
ನನ್ ಫೋನ್ ತಗೋಣ ನೋಡ್ರಿ.
ಸ್ವಾಮಿಗಳ, ಅವ ಹುಚ್ಚದನ್ರಿ, ನೀವು ಅರ್ಥ ಮಾಡ್ಕೋಬೇಕ್ರಿ ಅದನ್ನ. ಸ್ವಾಮಿಗಳ, ಇವನ್ ಹೊಡ್ಯಾತೇರಂದ್ರೆ ನಿಜವಾದ ಹುಚ್ಚ ಇವನಲ್ಲ, ನಿಜವಾದ ಹುಚ್ಚಗಳು ನೀವೆಲ್ಲಾರು.
ಆ ಭಗವಂತ ನಿಮ್ಗ ಒಳ್ಳೆ ವಿದ್ಯೆ ಒಳ್ಳೆ ಬುದ್ಧಿ ಕೊಟ್ಟನ್ರಿ. ನೀವ ಈ ರೀತಿ ನಡ್ಕೊಳ್ಳೋದು ತಪ್ಪ್ರಿ ಸ್ವಾಮಿಗಳ.
ಸ್ವಾಮಿಗಳ, ಅಷ್ಟಕ್ಕೂ ಇವ್ರು ಏನ್ ತಪ್ಪು ಮಾಡಿದಾರಂತ ಇವ್ರಿಗೆ ಹೊಡ್ಯಾತೀರಿ ನೀವು?
ಇಲ್ರಿ ಸ್ವಾಮಿಗಳ, ಈ ಮೊಬೈಲ್ ನೋಡ್ಕೊಂತ ಕುಂತೇನ್ರಿ, ಮೊಬೈಲ್ ಕಸ್ಕೊಳ್ಳೋದು, ಓಣ್ಯಾಗ ಹೋಗುವಾಗೋದು ಕಾರ್ತಾನ್ರಿ ಬಾಳ. ಆ ಕಲ್ಲು ಒಗೆಯೋದು ಮಾಡ್ನ್ಯಾ, ಕಟ್ಗಿಲಿ ಬಡಿಯಾಕ ಬನ್ಯ, ಹಿಂಗೆಲ್ಲ ಮಾಡ್ತಾನ್ರಿ ಸ್ವಾಮಿಗಳು ಇವ. ಅದಕ್ಕೆ ಬಡಿಯಾಕತ್ತೇವ್ರಿ ಇವಂಗ.
ಆ ರೀತಿ ನೀವು ಮಾಡೋದು ತಪ್ಪ್ರಿ ಸ್ವಾಮಿಗಳ. ಇವ್ರಗ ಒಂದ್ ಸ್ವಲ್ಪ ಬುದ್ಧಿ ಕಡಿಮೆ ಐತ್ರಿ. ಇವ್ರ ತಿಳಿದೇನ್ ಮಾಡಾಕತ್ತಿಲ್ರಿ ಸ್ವಾಮಿಗಳ. ಇವ್ರಿಗೆ ನಾವ ಒಳ್ಳೇದನ್ನು ಮಾಡ್ಪ ಅಂತೇಳಿ ಆ ಆ್ಯಪ್ನಲ್ಲಿ ಬೇಡ್ಕೋತೇವ್ರಿ ಸ್ವಾಮಿಗಳ.
ಆಯ್ತ್ರಿ ಸ್ವಾಮಿಗಳ, ನಮ್ದು ತಪ್ಪಾಗೈತ್ರಿ, ನಮ್ನು ಕ್ಷಮಿಸ್ಬಿಡ್ರಿ, ನಮ್ದು ತಪ್ಪಾಗೈತ್ರಿ ತಗೋರಿ ಸ್ವಾಮಿಗಳು.
ಆಯ್ತ್ರಿ ಸ್ವಾಮಿಗಳ, ಆ ಭಗವಂತ ನಿಮಗೂ ಒಳ್ಳೇದ್ ಮಾಡ್ಲಿ, ಇವ್ರಿಗೂ ಒಳ್ಳೇದ್ ಮಾಡ್ಲಿ.